ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನಿನ್ನೆ ಶುಕ್ರವಾರ ರಾಷ್ಟ್ರ ರಾಜಧಾನಿ ದಿಲ್ಲಿಯಲ್ಲಿ ಒಂದು ನಾಟಕೀಯ ಬೆಳವಣಿಗೆ ನಡೆಯಿತು. Congress ಪಕ್ಷದ ಕೋಶಾಧ್ಯಕ್ಷರಾಗಿರುವಂಥ AjayMaken ಅವರು ಇದ್ದಕ್ಕಿದ್ದ ಹಾಗೆ ಪತ್ರಿಕಾಗೋಷ್ಠಿಯನ್ನು ಕರೆದರು. ಯಾವ ಸಂದರ್ಭದಲ್ಲಿ ಕರೆದರು? ಹಿಂದಿನ ದಿನ ತಾನೇ, ಗುರುವಾರ ದಿನ ತಾನೇ ಸುಪ್ರೀಂ ಕೋರ್ಟು ಎಲೆಕ್ಟೋರಲ್ ಬಾಂಡ್ಗಳನ್ನು ಅಸಿಂಧುಗೊಳಿಸಿದೆ, ಅಸಂವಿಧಾನಿಕ ಅಂತ ಹೇಳಿದೆ. ಚುನಾವಣಾ ಬಾಂಡ್ಗಳನ್ನು ಇನ್ನು ಮುಂದೆ ಯಾರು ಮಾಡ ಉಪಯೋಗಿಸುವ ಹಾಗಿಲ್ಲ ಅಂತ, ಎಲ್ಲವನ್ನ ಸರೆಂಡರ್ ಮಾಡಬೇಕು, ಅಕೌಂಟ್ ಕೊಡಬೇಕು, ಎಲೆಕ್ಷನ್ ಕಮಿಷನ್ಗೆ ಮಾಹಿತಿಯನ್ನು ಕೊಡಬೇಕು ಅಂತ ಸಾರಿದೆ. ತಕ್ಷಣದಿಂದ ರದ್ದುಗೊಳಿಸಿದೆ. ಅದರ ಮಾರನೇ ದಿವಸ AjayMaken ಪತ್ರಿಕಾಗೋಷ್ಠಿಯನ್ನು ಕರೀತಾರೆ. ಕರೆದು ಹೇಳ್ತಾರೆ, ಆದಾಯ ತೆರಿಗೆ ಇಲಾಖೆಯವರು ಸಡನ್ನಾಗಿ ನಮ್ಮ ಎಲ್ಲ ಬ್ಯಾಂಕ್ ಅಕೌಂಟ್ಗಳನ್ನು ಸೀಸ್ ಮಾಡಿದ್ದಾರೆ. ಇದರಲ್ಲಿ ನಮ್ಮ ಯುವ ಕಾಂಗ್ರೆಸ್ಸಿನ ಅಕೌಂಟ್ ಕೂಡ ಸೇರಿದೆ. ಒಂಬತ್ತು ಅಕೌಂಟ್ಗಳನ್ನು ಒಟ್ಟು ಸೀಸ್ ಮಾಡಿದ್ದು. ನೋಡಿ ಎಂಥ ಪರಿಸ್ಥಿತಿ ಬಂದಿದೆ. ಚುನಾವಣೆ ಇನ್ನು ಎರಡು ವಾರದಲ್ಲಿ ಅನೌನ್ಸ್ ಆಗಲಿದೆ. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಪಕ್ಷವೊಂದರ ಬ್ಯಾಂಕ್ ಅಕೌಂಟ್ಗಳನ್ನ ಈ ರೀತಿ ಸೀಸ್ ಮಾಡುವ ಮೂಲಕ ಪ್ರಜಾಪ್ರಭುತ್ವಕ್ಕೆ ಧಕ್ಕೆಯನ್ನು ತರ್ತಾ ಇದ್ದಾರೆ, ಅಪಾಯ ಕೊಡ್ತಾ ಇದ್ದಾರೆ. ಇಲ್ಲಿವರೆಗೂ ಇತಿಹಾಸದಲ್ಲಿ ಎಲ್ಲೂ ಹಾಗೇ ಇರಲಿಲ್ಲ ಅಂತ ಇದ್ದಕ್ಕಿದ್ದ ಹಾಗೆ ಎಗರಾಡ್ಲಿಕ್ಕೆ ಶುರು ಮಾಡಿಬಿಡ್ತಾರೆ AjayMaken. ಎಲ್ಲರಿಗೂ ಏನನ್ಸತ್ತೆ, ಹಿಂದಿನ ದಿವಸ ಸುಪ್ರೀಂ ಕೋರ್ಟ್ ಅವರು ಆರ್ಡರ್ ಮಾಡಿದರೆ ಮಾರನೇ ದಿವಸ Congress ಇದು ಮಾತ್ರ ಸೀಸ್ ಮಾಡಿದ್ದಾರೆ ಅಂತ. ನೋಡಿ ಹೇಗೆ ಪರಿಸ್ಥಿತಿಯನ್ನು ಹೇಗೆ ಅನುಕಂಪಕ್ಕೆ ಬಳಸ್ಕೋತಾ ಇದ್ದಾರೆ ಕಾಂಗ್ರೆಸ್ನವರು ಅಂತ ಹೇಳಲಿಕ್ಕೆ ಈ ಪ್ರಕರಣವನ್ನು ಹೇಳ್ತಾ ಇರೋದು. ಇದನ್ನು ವಿಕ್ಟಿಮ್ ಕಾರ್ಡ್ ಪ್ಲೇ ಪ್ಲೇ ಮಾಡಲಿಕ್ಕೆ, ಅನುಕಂಪವನ್ನು ಗಳಿಸಲಿಕ್ಕೆ ಮಾಡುವಂಥ ಒಂದು ಯಾವ ರೀತಿ ಇವರ ತಂತ್ರಗಾರಿಕೆ ಇರೋದು ಅನ್ನೋದಕ್ಕೆ ಈ ಮಾತನ್ನು ಹೇಳ್ತಾ ಇರೋದು. ಹಾಗಾದರೆ ಆದಾಯ ತೆರಿಗೆ ಇಲಾಖೆಯವರು ಇದ್ದಕ್ಕಿದ್ದ ಹಾಗೆ ಕಾಂಗ್ರೆಸ್ಸಿನ ಬ್ಯಾಂಕ್ ಅಕೌಂಟ್ಗಳನ್ನ ಸೀಸ್ ಮಾಡಿದ್ದು ನಿಜಾನ? ಖಂಡಿತವಾಗಿಯೂ ನಿಜ. ಇವರ ಬ್ಯಾಂಕ್ ಅಕೌಂಟ್ಗಳು ಸೀಸ್ ಆಗಿದ್ದಾವೆ. ಯಾವ ಕಾರಣಕ್ಕೆ ಸೀಸ್ ಆಗಿದ್ದಾವೆ? ಇವರು ಕಟ್ಟಬೇಕಾದಂಥ ಎರಡು ನೂರ ಹತ್ತು ಕೋಟಿ ರೂಪಾಯಿ ತೆರಿಗೆಯನ್ನು ಇಲ್ಲಿವರೆಗೂ ಪಾವತಿ ಮಾಡಿಲ್ಲ. ಯಾವಾಗಿಂದು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದ ಇವರಿಗೆ ನೋಟಿಸನ್ನು ಕೊಡ್ತಾ ಇರುವುದು. ಅದಕ್ಕಿಂತ ಮುಂಚೆ ಹೋಗಿ ಇವರು ಕ್ಯಾಶ್ನಲ್ಲಿ ಹದಿನಾಲ್ಕು ಕೋಟಿ ನಲವತ್ತು ಲಕ್ಷ ರೂಪಾಯಿ ಕಟ್ತಾರೆ ದುಡ್ಡನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಅದಾದ ಮೇಲೆ ಆದಾಯ ತೆರಿಗೆ ಇಲಾಖೆ ನೋಟಿಸನ್ನು ಕೊಡುತ್ತೆ ಇವರಿಗೆ, ಬಂದು ನಿಮ್ಮದು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರ ಸಾಲಿನ ಲೆಕ್ಕಾಚಾರ ಕೊಡಿ, ಇಲ್ಲಿವರೆಗೂ ಎಷ್ಟು ಫಂಡ್ ಬಂದಿದೆ, ಏನಾಗಿದೆ, ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿಲ್ಲ, ದಯವಿಟ್ಟು ನಮಗೆ ಮಾಹಿತಿಯನ್ನು ನೀಡಿ ಅಂತ. ಕೊಟ್ಟಿರುವಂಥ ಇವರ ಏನು ಲೆಕ್ಕಾಚಾರ ಇದೆ, ಆ ಲೆಕ್ಕಾಚಾರದಲ್ಲಿ ನ್ಯೂನತೆಗಳಿದ್ದಾವೆ, ಲೋಪಗಳಿದ್ದಾವೆ, ಅದನ್ನು ಸರಿಪಡಿಸ್ಕೊಳ್ಳಿ, ಅದಕ್ಕೆ ಸ್ಪಷ್ಟೀಕರಣವನ್ನು ಕೊಡಿ ಅಂತ. Congress ಕೇರೆ ಅನ್ನುವುದಿಲ್ಲ. ಇವರ ಬಳಿ ಮನಮೋಹನ್ ಸಿಂಗ್ ಅನ್ನುವಂಥ ಆರ್ಥಿಕ ತಜ್ಞರಿದ್ದಾರೆ, ರಿಸರ್ವ್ ಬ್ಯಾಂಕಿನ ಮಾಜಿ ಗವರ್ನರ್ ಇದ್ದಾರೆ, ಹೇಳ ಈ ದೇಶದ ಪ್ರತಿಷ್ಠಿತರಾದಂಥ ಚಾರ್ಟರ್ಡ್ ಅಕೌಂಟೆಂಟ್ಗಳಿದ್ದಾರೆ. ಅಷ್ಟೆಲ್ಲ ಇದ್ದರೂ ಕೂಡ ಕಳೆದ ಐದು ವರ್ಷಗಳಿಂದ ಇವರು ಆದಾಯ ತೆರಿಗೆ ಇಲಾಖೆಯ ನೋಟಿಸ್ಗಳಿಗೆ ಕ್ಯಾರೇ ಅನ್ನುವುದಿಲ್ಲ. ಕೊನೆಗೆ ಇವರಿಗೆ ಕೊನೆಯ ನೋಟಿಸನ್ನು ಕೊಟ್ಟು ಸೀಸ್ ಮಾಡಿದ್ದು ಯಾವಾಗ ಬ್ಯಾಂಕ್ ಅಕೌಂಟು? ಹದಿನಾಲ್ಕನೇ ತಾರೀಕು ಇವ್ರ ಬ್ಯಾಂಕ್ ಅಕೌಂಟ್ ಸೀಸ್ ಆಗತ್ತೆ. ಇವರು ಪತ್ರಿಕಾಗೋಷ್ಠಿಯನ್ನು ಕರೆದಿರೋದು ಹದಿನಾರನೇ ತಾರೀಕು. ಯಾವಾಗ? ಸುಪ್ರೀಂ ಕೋರ್ಟ್ ಆದೇಶ ಆದ ಮಾರನೇ ದಿವಸ. ಅದಕ್ಕೂ ಇದಕ್ಕೂ ತಲಕ್ ತಳಕ್ ಹಾಕ್ಲಿಕ್ಕೋಸ್ಕರ ಹೇಳ್ತಾರೆ AjayMaken ಅವರು, ನಮಗೆ ಎಲೆಕ್ಟ್ರಿಕ್ ಬಿಲ್ ಕಟ್ಟಕ್ಕಾಗ್ತಾ ಇಲ್ಲ, ವಾಟರ್ ಬಿಲ್ ಕಟ್ಟಕ್ಕಾಗ್ತಾ ಇಲ್ಲ, ಕೊಟ್ಟಿರೋ ಚೆಕ್ಗಳೆಲ್ಲ ಬೌನ್ಸ್ ಆಗಿಬಿಡ್ತವೆ ಫ್ರೀಸ್ ಆಗಿರೋದ್ರಿಂದ. ನಮ್ಮ ನಾಯಕರಾದಂಥ RahulGandhi ಬಿಹಾರದ ಪ್ರವಾಸದಲ್ಲಿದ್ದಾರೆ, ಭಾರತ್ ಜೋಡೋ ನ್ಯಾಯಯಾತ್ರೆಯಲ್ಲಿ. ಶುಕ್ರವಾರ ದಿವಸ ನಿನ್ನೆ ಅವರು ಉತ್ತರ ಪ್ರದೇಶಕ್ಕೆ ಎಂಟ್ರಿ ಆಗಲಿದ್ದಾರೆ. ಖರ್ಚು ವೆಚ್ಚ ಇದೆ, ಬಂದಿರೋ ದುಡ್ಡೆಲ್ಲ CrowdFunding ಬಂದಿರೋದು, ಜನರಿಂದ ಕಲೆಕ್ಟ್ ಮಾಡಿರೋ ದುಡ್ಡು. ಈ ರೀತಿ ಫ್ರೀಸ್ ಮಾಡೋ ಮೂಲಕ ನಮ್ಮನ್ನು ಪ್ಯಾರಲೈಸ್ ಮಾಡಲಿಕ್ಕೆ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ನೋಡಿ ಹೇಗಿದೆ ಇವ್ರದ್ದು ವರಸೆ ಹೇಗಿದೆ ನೋಡಿ. ಹದಿನಾಲ್ಕನೇ ತಾರೀಕೆ ಇವ್ರದ್ದು ಸೀಸ್ ಆಗಿದೆ. ಸೀಸ್ ಆಗ್ಲಿಕ್ಕೆ ಕಾರಣ ಮೊನ್ನೆ ಬಂದಿರುವಂಥ ಸುಪ್ರೀಂ ಕೋರ್ಟ್ ಆರ್ಡರ್ ಸಂಬಂಧವೇ ಇಲ್ಲ, ಅದಕ್ಕೂ ಇದಕ್ಕೂ ಯಾವುದೇ ಕಾರಣಕ್ಕೂ ಸಂಬಂಧ ಇಲ್ಲ. ಪ್ರಕರಣ ಇರೋದು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರದು. ಅಲ್ಲಿಂದ ಇಲ್ಲಿವರೆಗೂ ಅವ್ರು ಕೇಳಿದಂಥ ಸ್ಪಷ್ಟೀಕರಣ ಕೊಟ್ಟಿಲ್ಲ. ಯಾರವ್ರು ತೆರಿಗೆ ಕಟ್ತೀವಿ ನಮಗೆಲ್ಲ ಒಂದು ವಿಷಯ ಗೊತ್ತಿರುತ್ತೆ, ಇನ್ಕಮ್ ಟ್ಯಾಕ್ಸ್ನವ್ರು ಇದ್ದಕ್ಕಿದ್ದಾಗೆ ಯಾರ ಅಕೌಂಟನ್ನು ಫ್ರೀಸ್ ಮಾಡುವುದಿಲ್ಲ. ಅದು ಮೊದಲು ನೋಟಿಸನ್ನು ಜಾರಿ ಮಾಡುತ್ತೆ. ನೋಟಿಸ್ಗೆ ನಮ್ಮ ಕಡೆಯಿಂದ ನಾವು ಹೋಗ್ತೀವಿ, ಇಲ್ಲದೇ ಇದ್ರೆ ನಮ್ಮ ಆಡಿಟರ್ ಹೋಗ್ತಾರೆ, ಇನ್ಕಮ್ ಟ್ಯಾಕ್ಸ್ ಕನ್ಸಲ್ಟೆಂಟ್ ಹೋಗ್ತಾರೆ. ಅವ್ರು ಕೇಳಿರುವಂಥ ಸ್ಪಷ್ಟೀಕರಣಕ್ಕೆ ನೀಡಬೇಕಾದಂಥ ಸಾಕ್ಷ್ಯಾಧಾರಗಳನ್ನು ನೀಡ್ತಾರೆ. ಆವಾಗ ಅವರಿಗೆ ತೃಪ್ತಿ ಆದರೆ ಕೇಸನ್ನು ಅಲ್ಲಿಗೆ ಮುಗಿಸ್ತಾರೆ. ಅದು ಸಾಕ್ಷ್ಯಾಧಾರ ಅವ್ರು ರುಜುವಾತಾಗದೆ ಹೋದರೆ, ನಾವು ಕೊಟ್ಟಂಥ ಲೆಕ್ಕ ಸರಿ ಇಲ್ಲ ಅಂತ ಅನಿಸಿದಾಗ ನಮ್ಮ ಮೇಲೆ ದಂಡವನ್ನು ಹೇರ್ತಾರೆ, ಜೈಲಿಗೆ ಹಾಕುವ ಪ್ರಶ್ನೆಯೇ ಬರುವುದಿಲ್ಲ. ಕಟ್ಟಬೇಕಾದಂಥ ದುಡ್ಡನ್ನು ಕಟ್ಟಿ ಅಂತ ಇನ್ಕಮ್ ಟ್ಯಾಕ್ಸ್ನವರು ಕೇಳ್ತಾರೆ. ಕಟ್ಟಬೇಕಾಗಿರುವಂಥ ತೆರಿಗೆ ಎಷ್ಟು? ಎರಡುನೂರ ಹತ್ತು ಕೋಟಿ ರೂಪಾಯಿ. ಇವರು ಇಲ್ಲಿವರೆಗೂ ಕಟ್ಟದೆ ತಪ್ಪಿಸ್ಕೊಂಡು ಓಡಾಡ್ತಾ ಇರೋದು. ಹದಿನಾಲ್ಕನೇ ತಾರೀಕು ಫ್ರೀಸ್ ಆಗತ್ತೆ, ಹದಿನಾರನೇ ತಾರೀಕು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ಕೊನೆಗೆ ಏನು ಮಾಡ್ತಾರೆ, ಅವತ್ತೇ ದಿವಸ ಇವರು ಇದಕ್ಕೆ ಹೋಗಿದ್ದಾರೆ, I T I ಟಿಗೆ ಹೋಗಿದ್ದಾರೆ. ಅಂದರೆ ಇನ್ಕಮ್ ಟ್ಯಾಕ್ಸ್ ಅಫಿಲಿಯೇಟ್ ಟ್ರಿಬ್ಯುನಲ್ ಅಂತ ಇರುತ್ತೆ. ಆ ಅಫಿಲಿಯೇಟ್ ಟ್ರಿಬ್ಯುನಲ್ ಹೋಗಿ ಇವರ ವಕೀಲರಂತ VivekTanka VivekTanka ಅವ್ರು ಹೋಗಿ ಅಪೀಲ್ ಹಾಕ್ತಾರೆ. ಏನಂತ ನೋಡಿ, ನಮ್ದೆಲ್ಲ ಚೆಕ್ ಬೌನ್ಸ್ ಆಗ್ತವೆ, ಆಮೇಲೆ ನಾವು ಯಾರಿಗೂ ಪೇಮೆಂಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನಮ್ಮ ಉದ್ಯೋಗಿಗಳಿಗೆ ಸಂಬಳ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಕರೆಂಟ್ ಬಿಲ್ ಕಟ್ಟೋಕ್ಕಾಗಲ್ಲ, ನೀರಿನ ಬಿಲ್ ಕಟ್ಟೋಕ್ಕಾಗಲ್ಲ, ಖರ್ಚು ವೆಚ್ಚ ನೋಡ್ಕೊಳ್ಳೋಕ್ಕಾಗಲ್ಲ, ನಮ್ಮ RahulGandhi ಪ್ರಯಾ ಪ್ರವಾಸಕ್ಕೆ ದುಡ್ಡು ಕೊಡೋಕ್ಕಾಗಲ್ಲ, ನೀವು ಈ ರೀತಿ ಸೀಸ್ ಮಾಡೋದ್ರಿಂದ ಕಷ್ಟ ಆಗುತ್ತೆ. ಆವಾಗ ಟ್ರಿಬ್ಯುನಲ್ ಹೇಳುತ್ತೆ, ತಕ್ಷಣದಲ್ಲಿ ಇವರಿಗೆ ಮುಂದಿನ ವಿಚಾರಣೆ ಆಗುವವರೆಗೂ, ಇದರ ತೀರ್ಪು ಬರೋವರೆಗೂ ಇವರ ಅಕೌಂಟನ್ನು ಫ್ರೀ ಮಾ ಫ್ರೀಸ್ ಮಾಡಿದ್ದನ್ನು ಡಿಫ್ರೀಸ್ ಮಾಡಿ, ಅಂದರೆ ಮತ್ತೆ ಖಾತೆಗಳನ್ನು ಫ್ರೀಸ್ ಮಾಡಿದ್ರೆ ರದ್ದುಗೊಳಿಸಿ ಅಂತ ಟ್ರಿಬ್ಯುನಲ್ಲು ಆದೇಶವನ್ನು ಮಾಡುತ್ತೆ. ಅಕೌಂಟ್ ಓಪನ್ ಆಗ್ತವೆ, ಮತ್ತೆ ಟ್ರಾನ್ಸಾಕ್ಷನ್ ಶುರುವಾಗತ್ತೆ. ಆದರೆ ಪ್ರಕರಣವನ್ನು ಬಳಸಿಕೊಂಡಿರುವ ರೀತಿಯನ್ನು ನೋಡಿ ಅಂತ ತಮ್ಮೆದುರಿಗೆ ಈಗ ಹೇಳ್ತಾ ಇರೋದು. ಈಗ ಬುಧವಾರ ಇದರ ವಿಚಾರಣೆ ಇದೆ, ಬುಧವಾರ ದಿವಸ ಇದರ ಕುರಿತು ತೀರ್ಪು ಬರಲಿದೆ. ಅಲ್ಲಿವರೆಗೂ ಇವರು ಈಗ ಅಕೌಂಟ್ನಲ್ಲಿ ಎರಡುನೂರ ಹದಿನೈದು ಕೋಟಿ ರೂಪಾಯಿಗಳಿರಬೇಕು ಅಂತ ಆದೇಶವನ್ನು ನೀಡಲಾಗಿದೆ.
MallikarjunKharge, AjayMaken ಅವ್ರು ಹೇಳ್ತಾ ಇದ್ದಾರೆ ಎರಡುನೂರ ಹದಿನೈದು ಕೋಟಿ ರೂಪಾಯಿ ನಾವು ಎಲ್ಲಿಂದ ತಂದು ಫ್ರೀಸ್ ಮಾಡಿ ಒಂದು ಕಡೆ ಇಡೋಕ್ಕಾಗತ್ತೆ, ಆ ರೀತಿ ಇಡೋಕ್ಕಾಗಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈ ರೀತಿಯಂಥ ಸಂಘರ್ಷ ಆದಾಯ ತೆರಿಗೆ ಇಲಾಖೆಯ ಜೊತೆ ನಡೀತಾ ಇರೋದು. ಈಗಾಗಲೇ ಇದೇ ರೀತಿ ಆದಾಯ ತೆರಿಗೆ ಇಲಾಖೆಯ ಪ್ರಕರಣ ಇವರ ಮೇಲೆ ನಿಮಗೆ ಗೊತ್ತಿರೋ ಹಾಗೆ ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ನಡೀತಾ ಇದೆ. ಅಲ್ಲಿ ಕೂಡ ಯಾವ ತೆರಿಗೆಯನ್ನು ಕಟ್ಟಬೇಕು, ತೆರಿಗೆಯನ್ನು ಬಾಕಿ ಉಳಿಸ್ಕೊಂಡದ್ದಕ್ಕಾಗಿ ಒಂದು ಪ್ರಕರಣ, ಎರಡನೇದು ಆಸ್ತಿಯನ್ನು ಟೇಕ್ ಓವರ್ ಮಾಡಿದ್ದಕ್ಕೆ ಸರಿಯಾದ ದಾಖಲಾತಿಗಳನ್ನ ಕೊಟ್ಟಿಲ್ಲ ಅಂತ ಇನ್ನೊಂದು ಪ್ರಕರಣ, ಎರಡೆರಡು ಪ್ರಕರಣ, ಒಂದು ಕಡೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಪ್ರಕರಣ, ಇನ್ನೊಂದು ಕಡೆ IncomeTax ಪ್ರಕರಣ, ಮೂರನೇ ಸಿ ಬಿ ಐ ಪ್ರಕರಣ, ಮೈತುಂಬ ಕೇಸ್ಗಳಿದ್ದಾವೆ ಅದು ಗಾಂಧಿ ಪರಿವಾರದ ಮೇಲೆ. ಈಗ ಪಕ್ಷದ ವಿಚಾರ ವಿಷಯಕ್ಕೆ ಬಂದಾಗ ಇವರ ಅಕೌಂಟ್ನ ಸರಿಯಾಗಿ ತೆರಿಗೆ ಪಾವತಿ ಮಾಡಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಅಕೌಂಟನ್ನು ಫ್ರೀಸ್ ಮಾಡಲಾಗಿತ್ತು. ನಂತರ VivekTanka ಅವರು ನಾವೆಲ್ಲ ದಾಖಲಾತಿಗಳನ್ನು ಕೊಡ್ತೀವಿ ಅಂತ ಹೇಳಿದ್ದಕ್ಕೆ ಯಾವುದನ್ನು ಫ್ರೀಸ್ ಮಾಡಲಾಗಿತ್ತೋ ಅದನ್ನು ವಾಪಸ್ ಅಕೌಂಟನ್ನು ತೆರೆದು ಕೊಡಲಾಗಿದೆ. ಆದರೆ ಇದನ್ನು ಬಳಸಿಕೊಂಡಿರುವಂಥ ಪ್ರಕ್ ಸ್ಥಿತಿ ನೋಡಿದರೆ Congress ಎಲ್ಲವನ್ನೂ ಅನುಕಂಪದ ಆಧಾರದಲ್ಲಿ ನೋಡುವ ಹಾಗೆ ಮಾಡುವ ಎಲ್ಲ ಮೆಲೋಡ್ರಾಮಾಗಳನ್ನು ಶುರು ಮಾಡಿದೆ ಅಂತ ಹೇಳಲಿಕ್ಕೆ ಈ ಸಂಚಿಕೆ ಮಾಡಿದ್ದು. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.